ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಆ ಒಂದು ಅಪ್ಡೇಟ್ನ ಬಗ್ಗೆ ಇವಾಗ ನೋಡುವ. ಸೊ ಈ ಒಂದು ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ ಹದಿಮೂರು ವಾರಗಳು ಮುಕ್ತಾಯವಾಗಿ ಇದೀಗ ಹದಿನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಆಲ್ಮೋಸ್ಟ್ ಇಲ್ಲಿ ನೈಂಟಿ ಡೇಸು ಕವರ್ ಆಯಿತು. ಇನ್ನು ಯಾವಾಗ ಫಿನಾಲೆ ಇರುತ್ತೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ ಈ ಸಲದ ಸೀಸನ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಡೇಸ್ ಇರಲಿದೆ ಅಂತ ಒಂದು ಮಾಹಿತಿ ತಿಳಿದು ಬಂದಿದೆ. ಸೊ ಇದರಿಂದಾಗಿ ಜನವರಿ ಇಪ್ಪತ್ತಾರನೇ ತಾರೀಕು ಆಗಬಹುದು ಅಂತ ಕೆಲವೊಂದು ಮಾಹಿತಿಗಳು ಇದೀಗ ತಿಳಿದು ಬಂದಿದೆ. ಇನ್ನು ಈ ವಾರ ಬಂದ್ಬಿಟ್ಟು ಯಾವುದೇ ರೀತಿಯ ನಾಮಿನೇಷನ್ ಇರುವುದಿಲ್ಲ. ಸೊ ಇದರಿಂದಾಗಿ ಈ ವಾರ ಬಂದ್ಬಿಟ್ಟು ನೋ ಎಲಿಮಿನೇಷನ್ ಒಂದು ರೌಂಡ್ ಆಗಿರುತ್ತೆ. ಯಾಕಂತಂದ್ರೆ ಹಿಂದಿನ ಎಲ್ಲ ಸೀಸನ್ನ ಒಂದು ಫ್ಯಾಮಿಲಿ ವೀಕ್ ಬಂದ್ಬಿಟ್ಟು ಯಾರೂ ಕೂಡ ಎಲಿಮಿನೇಟ್ ಆಗಿರೋದಿಲ್ಲ. ಸೊ ಇದರಿಂದಾಗಿ ಈ ಬಾರಿಯೂ ಕೂಡ ನೋ ಎಲಿಮಿನೇಷನ್ ಇಡುವಂತಹ ಒಂದು ಸಾಧ್ಯತೆ ಬೇಜಾನಿದೆ. ಆ್ಯಂಡ್ ಇನ್ನು ನೆಕ್ಸ್ಟ್ ವೀಕ್ ಬಂದ್ಬಿಟ್ಟು ಡಬಲ್ ಎಲಿಮಿನೇಷನ್ ಅಥವಾ ಮಿಡ್ ವೀಕ್ ಎಲಿಮಿನೇಷನ್ ಇಡುವಂತಹ ಒಂದು ಸಾಧ್ಯತೆ ತುಂಬಾನೇ ಇದೆ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತದೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇನ್ನು ಈ ವೀಕು ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಆಲ್ರೆಡಿ ಇದೀಗ ಮೂರು ಜನ ಕಂಟೆಸ್ಟೆಂಟ್ಗಳ ಒಂದು ಫ್ಯಾಮಿಲಿ ಮೆಂಬರ್ಸು ಕೂಡ ಬಂದಿದ್ದಾರೆ. ಸೊ ಮೊದಲೇದಾಗಿ ಭವ್ಯ, ತ್ರಿವಿಕ್ರಮ್ ಹಾಗೂ ರಜತ್ ರವರ ಫ್ಯಾಮಿಲಿ ಸೊ ನಿನ್ನೆ ಬಂದಿತ್ತು. ಇನ್ನು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಮೋಕ್ಷಿತರವರ ತಂದೆ ತಾಯಿ ತಮ್ಮ ಇವತ್ತು ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ. ಆ್ಯಂಡ್ ಅದರ ಜೊತೆಗೆ ಉಗ್ರಂ ಮಂಜೂರವರ ಫ್ಯಾಮಿಲಿನನ್ನು ಕೂಡ ಇವತ್ತು ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ. ಸೊ ಪ್ರೊಮೋವನ್ನು ನೋಡ್ತಾ ಹೋದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಸೊ ಯಾವ ಯಾವ ಕಂಟೆಸ್ಟೆಂಟ್ಗಳ ಒಂದು ಫ್ಯಾಮಿಲಿ ಮೆಂಬರ್ಸ್ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ ಅಂತ. ಸೊ ಇನ್ನು ಈ ವಾರದ ನಾಮಿನೇಷನ್ ಆಕ್ಟಿವಿಟಿ ಇನ್ನೂ ಕೂಡ ಮಾಡಿಲ್ಲ. ಸೊ ಇದರಿಂದಾಗಿ ನಾಮಿನೇಷನ್ ಲಿಸ್ಟ್ ಇನ್ನೂ ಕೂಡ ಸಿಕ್ಕಿಲ್ಲ. ಆದರೆ ಇವಾಗ ಬಿಗ್ ಬಾಸ್ ನಲ್ಲಿ ಟೋಟಲ್ ಆಗಿ ಒಂಬತ್ತು ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಸೊ ಈ ಒಂಬತ್ತು ಜನ ಕಂಟೆಸ್ಟೆಂಟ್ಗಳ ಒಂದು ವೋಟಿಂಗ್ ಪೋಲು ಕೂಡ ರೆಡಿ ಆಗಿರುತ್ತೆ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಸೊ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ಇಲ್ಲಿ ನೀವು ವೋಟನ್ನು ಕೂಡ ಮಾಡ್ಬೋದು. ಆ್ಯಂಡ್ ಇಲ್ಲಿ ವೋಟನ್ನು ಮಾಡೋದ್ರಿಂದ ಯಾವ ಯಾವ ಕಂಟೆಸ್ಟೆಂಟ್ಗಳಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ನಿಮಗೂ ಕೂಡ ಸಿಗುತ್ತೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.